ನಮ್ಮ ಅಜ್ಜ ಕೂತಿದ್ದಾರೆ, ಸರ್ವೀಸ್ ಇದ್ದಾರೆ. ಅದ್ರಲ್ಲಿ ನಮ್ಮ ಚಂದ್ರು ಅವರು ಬಹಳ ಒಂದ್ ತ್ರಾಸ ಆಗ್ತಾ ಇದೆ. ಎಲ್ಲಿ ನಮ್ಮ ಇಲ್ಲಿ ನಿನ್ನೆ ಹೇಳಿದ್ವಿ ನಾವು, ಪೊಲೀಸ್ ಇಲಾಖೆಯವ್ರಿಗೆ ವಿನಂತಿ ಮಾಡ್ಕೊಂಡಿದ್ವಿ, ಯಾರು ಒಬ್ಬರ ಡಾಕ್ಟರ್ನ ಇಲ್ಲಿ ನೇಮಕ ಮಾಡ್ರಿ ಸರ್, ರಿಕ್ವೆಸ್ಟ್ ಮಾಡ್ರಿ ಅಂತ ಹೇಳಿದ್ವಿ. ಒಬ್ರು ಯಾರು ಇಲ್ಲಿ ಇರೋಂಗ್ ಮಾಡ್ರಿ ಸರ್ ಪ್ಲೀಸ್. ಯಾಕಂತ ಹೇಳಿದ್ರೆ ಸ್ವಲ್ಪ ಏನು ಗಟ್ಟಿ ಅದಾರ, ಉದ್ಯೋಗ ತಗೊಳ್ಳಿ, ನಿಮ್ಮ ತಾಕತ್ತಿದ್ರೆ, ನಿಮ್ಮ ನಂಬಿಕೆ ಇದ್ರೆ, ಧೈರ್ಯ ಇದ್ರೆ, ರೈತರ ಮೇಲೆ ಗೌರವ ಇದ್ರೆ ಅಂದ್ರೆ ಇಲ್ಲ ಇಲ್ರಿ ನಾವು ಅರ್ಜೆಂಟ್ ಆರ್ಡರ್ ಮಾಡಿಸ್ತೀವಿ ಅಂತ ಹೇಳಿ ನೋಡ್ರಿ. ಅವ್ರಿಗೂ ಗೊತ್ತ, ಅವ್ರಿಗೂ ಧೈರ್ಯ ಇಲ್ಲ. ಬಟ್ ಯಾಕೆ ಅಡ್ಮಿನಿಸ್ಟ್ರೇಟಿವ್ ಮಾಡ್ತಾರೆ ಇವ್ರು, ಯಾಕೆ ರಾಜಕಾರಣ ಮಾಡ್ತಾರ? ಇನ್ನು ಮುಂದೆ ಈ ಹೋರಾಟ ರಾಜಕಾರಣಿಗಳ ಮನೆ ಮುಂದೆ ಹೋಗತ್ತ, ಮತ್ತೆ ಮುಂದೆ ನಮ್ಗೆ ಕಂಟ್ರೋಲ್ ಆಗಿ ಸಿಗುದಿಲ್ಲ. ನೆನಪಿರ್ಲಿ, ನೆನಪಿರ್ಲಿ ಈ ಹೋರಾಟ. ಈಗಾಗಲೇ ಚರ್ಚೆಯನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಏನು ಇವತ್ತ ಎಲ್ಲ ಹಿರಿಯರು ಕೂತ್ಕೊಂಡು
ಮ್ಯಾಲ್ಕ ಮೆಟ್ಲ ಇಳಿದ್ ಬಿಡಪ್ಪ.
ಅವರಿಂದ ಯಾರು ಕಳ್ಸಿ ಒಂದಿಬ್ರನ್ನ, ಯಾರು ಇಬ್ರು ಕಳ್ಸಿ. ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ. ಬಂಧುಗಳೇ, ಈಗಾಗಲೇ ಈ ಹೋರಾಟ ನಿರತ ಈಗಾಗಲೇ ಬಂದಿನ ವಿಚಾರವನ್ನು ಎಲ್ಲ ಹಿರಿಯರು ಕೂತ್ಕೊಂಡು ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ಆಮೇಲೆ ಹೋಗಿ ನಾಳೆ ಅನಿವಾರ್ಯ ನಾಳೆ ನಾವು ನಾಳೆ ಡಿಸೈಡ್ ಮಾಡಿ ಅದರಿಂದ ಬರೋಣ ಏನಾದ್ರು ಏನಾದ್ರು ಮಾತಾಡೋದು ಚರ್ಚೆ ಮಾಡಿ ಆ ವಿನಂತಿ ಮಾಡಿಕೊಂಡು ಆ ಒಂದು ಕೆಲಸ ಮಾಡ್ತೀವಿ. ಯಾಕಂತಂದ್ರೆ ಕೆಲವು ಕೆಲವು ಹೋರಾಟ ಮಾಡಬಾರ್ದು, ಎಲ್ಲರಿಗೂ ಹೋರಾಟ ಒಂದಿನ ಮುಂದೆ ಅವ್ರು ಕೊಡಿ. ಅದ್ರ ಜೊತೆಗೆ ಏನು ನಾವು ಹೇಳಿದ್ದೀವಿ ನಿನ್ನೆ ಕೂಡ, ನಾವು ನಾಳೆಯಿಂದ ರಸ್ತಾ ರೋಕಗಳನ್ನು ಮಾಡ್ತೀವಿ, ರಸ್ತಾ ರೋಕಕ್ಕೆ ನೀವು ಬಗ್ಗದ ಬೇರೆ ಚಳವಳಿಗಳನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಆ ಚಳವಳಿಯನ್ನು ನಾವು ಮಾಡ್ತೇವೆ. ಈಗ ರೈತರು ಬಂದಿರ್ತಾರೆ, ಅಲ್ಲಿ ಯಾರು ಬಂದ್ರು ನಿಲ್ಸಕ್ಕಾಗಲ್ಲ, ರಸ್ತಾ ರೋಕ ಹಾಕಿ ಮಾಡ್ತೀವಿ. ಅಲ್ಲಿ ಇವತ್ತು ಶಾಂತವಾಗಿ ಮಾಡ್ತೀವಿ. ನಾವೇನು ಉಗ್ರವಾಗಿ ರಸ್ತಾ ರೋಕವನ್ನು ಮಾಡಂಗಿಲ್ಲ, ಶಾಂತವಾಗಿ ಮಾಡ್ತೀವಿ. ತದನಂತರ ನಾಳೆ ಹೋರಾಟ.